ಕಾಸು ಎಲ್ಲಿಂದ ಬರ್ತದಪ್ಪ ಅಪ್ಪಂಗೆ?
ಆಗತ್ತ ಮೇಲಿಂದ ಬರುತ್ತೆ.
ಯಾ ಮೇಲಿಂದ ಹೆಂಗ್ ಬರ್ತದೆ ಕಾಸು?
ಆ, ಮಾವ ಬಿತ್ತಾಕ್ತಾನಲ್ಲ.
ಈ- ಯಾವ ಮಾವ?
ಚಂದರ ಮಾಮ ಬಿತ್ತಾಕ್ತಾರೆ.
ಆ?
ಚಂದರ ಮಾಮ.
ಓ, ಚಂದ ಮಾಮ ಬಿಸಾಕ್ತದ ಕಾಸನ್ನ?
ಹ್ಞೂ.
ಅದನ್ನೆಲ್ಲ
ಹಿಂಗೆ ಹಿಂಗೆ ಹಿಂಗ್ ಮಾಡಿ ನಮ್ಮ ಕೈನ ಹಿಂಗೆ ಈಜೋದು.
ಹ್ಮ್. ಹಿಡಿಯೋದಾ?
ಹ್ಞೂ.
ಅ- ಅವಾಗ ಕಾಸು ಬರದಾ?
ಹ್ಞೂ. ನಾವು
ಕೆಲಸ ಮಾಡಿದ್ರೆ ಬರಲ್ವಾ ಕಾಸು?
ಕೆಟ್ಟ ಮಾತೆ ಬರುತ್ತೆ.
ಹ್ಞೂ, ಹಂಗಾರೆ ಎಲ್ಲ ಕ್ಯಾಚ್ ಹಿಡಿತಾರೆ. ಯಾರು ಕೆಲ್ಸಕ್ಕೆ ಹೋಯ್ತಾರೆ ಮತ್ತೆ? ಅಪ್ಪ ಏನಕ್ಕೆ ಹೋಗೋದು ಕೆಲ್ಸಕ್ಕೆ? ಹೋಗೋದು ಏನಕ್ಕೆ ಅಪ್ಪ?
ಹ್ಮ್.
ಅಪ್ಪ ಏನಕ್ಕೆ ಕೆಲ್ಸಕ್ಕೆ ಹೋಗೋದು?
ಹೋಗೋದು.
ಏನಕ್ಕೆ ಹೋಗೋದು ಕೆಲ್ಸಕ್ಕೆ?
ಹ್ಮ್ ಕಾಲ್ ಮಾಡ್ತಾರಲ್ಲ ಅದಕ್ಕೆ.
ಕಾಲ್ ಮಾಡ್ತಾರಲ್ಲ, ಅದಕ್ಕೆ ಹೋಗೋದಾ?
ಹ್ಮ್.
ಕೆಲ್ಸಕ್ಕೆ ಹೋದ್ರೆ ಕಾಸು ಸಿಗಲ್ವಾ ಅಪ್ಪಂಗೆ?
ಹ್ಮ್.
ಕೆಲ್ಸಕ್ಕೆ ಹೋದ್ರೆ ಸಿಗಲ್ವಾ?
ಅಕ್ಕ ತಮ್ಮ ಮೇಲೆ ಹಿಂಗೆ ಚಂದ ಮಾಮ ಹಿಂಗೆ ಎತ್ತಿತಾನೆ, ಹಿಂಗೆ ಇಕ್ಕಲ್ಲ ಅದು.
ಹ್ಞೂ.
ಆ ಥರ.
ವಾ. ನೀನು ಇಸ್ಕೊಂಡಿದ್ಯಾ? ಚಂದಮಾಮ ಹತ್ರ ಇಸ್ಕೊಂಡಿದ್ಯಾ? ಕ್ಯಾಚ್ ಇಟ್ಕೊಂಡಿದ್ಯಾ ಕಾಸನ್ನ?
ಹ್ಮ್.
ಎಷ್ಟು ಸಿಕ್ತು ನಿಂಗೆ?
ಚಂದರ ಮಾಮ ಇಂದ ಹಿಂಗೆ.
ಹ್ಞೂ, ಸರಿ ಆಯ್ತು. ಈಗ ಚಂದಮಾಮ ಎಸ್ತ ಮೇಲೆ ಕಾಸು ಕ್ಯಾಚ್ ಇಟ್ಕೊಂಡು ಬಾಲ್ ತಗೊಬ ನೀನು, ಆಯ್ತಾ?
ಹ್ಮ್. ಬಾಲ್.
ಹ್ಞೂ, ಇನ್ನೊಂದ್ಸಲ ಅಪ್ಪಂಗೆ ಬಾಲ್ ತಗೊಡಿ ಅಂತ ಕೇಳಬಾರ್ದು ನೀನು, ಆಯ್ತಪ್ಪ?
ಹ್ಮ್. ಹ್ಮ್.
ಹ್ಞೂ, ಸರಿ, ಹೋಗು, ಕೇಳಿ ಇಸ್ಕೋಗು. ಚಂದ್ರಮಾಮ ಹತ್ರ ಕೇಳಿ ಮೇಕ ಆಕಾಶದಿಂದ ಎಸ್ದಾಗ ಕ್ಯಾಚ್ ಇಟ್ಕೊ ನೀನು.
ನಾಳೆ ನಾಳೆ ಕೊಡೋದು ಚಂದ.
ನಾಳೆ ಕೊಡ್ತೇವಂತ ಚಂದಮಾಮ.
ಹ್ಞೂ.
ಕೇಳ್ದೆ ನೀನು?
ಹ್ಞೂ, ಕೇಳ್ದೆ ಇವಾಗ.
ಕೇಳ್ ಇವಾಗ ಕೇಳ್ದಾ?
ಹ್ಞೂ, ಚಂದಮ್ಮಮ್ಮ ನಾಳೆ ಸಿಗೋದು ಅಂತೆ.
ನಾಳೆ ಸಿಗೋದು ಅಂತ ಚಂದಮಾಮ.
ಹ್ಞೂ.
ಹ್ಞೂ.
ನಾಳೆ ಕಾಟ್ ಕೊಡೋದು ಅಂತೆ.
ನಾಳೆ ಕಾಸು ಕೊಡೋದಂತ.
ಹ್ಞೂ. ಹ್ಞೂ, ಅದಕ್ಕೆ.
ಹ್ಞೂ, ಸರಿ. ಮತ್ತೆ ನಂಗೆ ನಾಳೆ ತನಕ ನೀನು ಬಾಲ್ ಕೇಳಬಾರ್ದು ನೀನು, ಬಾಲ್ ಕೊಡಿಸಿ ಅಂತ.
ಆಕಟ ನನಗೆ ಬಾಲ್ ತಂದ್ಕೊಟ್ಬಿಟ್ಟು ಹಿಂಗೆ ಕಾಡ್ತಿರ್ತಾನೆ.
ಮತ್ತೆ ನಾಳೆ ಕೇಳಬಾರ್ದು ನಿನಗೆ, ಅಪ್ಪ ಬಾಲ್ ಕೊಡಿಸಿ ನನಗೆ ಅಂತ, ಆಯ್ತಾ? ಹಾಂ, ಸರಿ.
ನನಗೆ ಅವತ್ತು ಮೇಲ್ತಿತ್ತು ಆಕಟ ಬಾಲ್.
ಹ್ಞೂ. ಹ್ಞೂ, ಕಟ್ ಮಾಡಿ.
ಅಪ್ಪ.
ಹ್ಞೂ.